ನಮಸ್ಕಾರ, ಮಿರರ್ ಕನ್ನಡಕ್ಕೆ ಸ್ವಾಗತ. ನಾನು darshan aradhya. ಈ ಉತ್ತರ ಭಾರತೀಯರು ಕೆಲವರು Kannadiga ಮೇಲೆ ದೌರ್ಜನ್ಯವನ್ನು ಯಾವ ತರ, ಇದು ತಲತಲಾಂತರದಿಂದ ನಡೆದಿರುವಂತಹ ದೌರ್ಜನ್ಯ ಈಗಲೂ ಕೂಡ ನಡೀತಾ ಇದೆ. ನಾ ಎಲ್ರ ಮೇಲೂ ಆರೋಪ ಮಾಡಲ್ಲ, ಕೆಲವೊಬ್ರು ಒಳ್ಳೆಯವರು ಇದ್ದಾರೆ, ಆದ್ರೆ ಕೆಲವೊಬ್ರು ಕಚಡಗಳು ಇದ್ದಾರೆ. ಅಂತ ಕೆಲವು ಹುಳಗಳಿರ್ತಾವಲ್ಲ, ಆ ಹುಳಗಳ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೇನೆ. ನಿನ್ನೆ ಒಂದು ಇನ್ಸಿಡೆಂಟ್ ನಡೀತು, ಅದ್ರ ವಿಡಿಯೋನ ನಾವೆಲ್ಲರೂ ಶೇರ್ ಮಾಡಿದ್ವಿ. ಏನು ಇನ್ಸಿಡೆಂಟ್ ಅಂತಂದ್ರೆ, ಒಬ್ಬ ಉತ್ತರ ಭಾರತೀಯ ಒಂದು ಡ್ರೈವರ್ ಹತ್ರ, Kannadiga ಡ್ರೈವರ್ ಹತ್ರ ದಬ್ಬಾಳಿಕೆಯನ್ನ ಮಾಡಿ, ನೀನ್ ಬೆಂಗಳೂರಲ್ಲಿ ಇರು, ಎಲ್ಲೇ ಇರು, ನೀನು ಹಿಂದಿ ಮಾತಾಡ್ಬೇಕು ಅಂತ ಆವಾಜ್ ಹಾಕಿರ್ತಾನೆ. ಆ ವಿಡಿಯೋ ಎಲ್ಲ ಕಡೆ ವೈರಲ್ ಆಯ್ತು. ಅದಾದ್ಮೇಲೆ ಅವನಿಗೆ ಸರಿಯಾದ ಶಾಸ್ತಿಯೂ ಆಯ್ತು. ಆತ ನಿನ್ನೆ ವಿಡಿಯೋವನ್ನ ಮಾಡಿ ಸಾರಿ ಕೇಳಿದ್ದ. ಆ ಸಾರಿ ಕೇಳಿದಂತ ವಿಡಿಯೋವನ್ನ ನಾವೆಲ್ಲರೂ ಶೇರ್ ಮಾಡಿದ್ರೆ ಅದಕ್ಕೆ ಈ ಉತ್ತರ ಭಾರತೀಯರು ಅಂದ್ರೆ ಹಿಂದಿಯವರು ಬಂದು ಕಮೆಂಟ್ ಹಾಕ್ತಾರೆ. ಏನಂತ ಅಂದ್ರೆ, ಬೆಂಗಳೂರಲ್ಲಿ ನಾವ್ ಎಷ್ಟು ಸೇಫು, ನಾನ್ Kannadigas ಬೆಂಗಳೂರಲ್ಲಿ ಎಷ್ಟು ಸೇಫು ಅಂತ. ನೀವು ಬೆಂಗಳೂರಲ್ಲಿ ನಾನ್ Kannadigas ಎಷ್ಟು ಸೇಫು ಅಂತ ಅಂದ್ರೆ, ವರ್ಷಾನುಗಟ್ಲೆ ಇಲ್ಲಿ ಬಂದು ಇಲ್ಲಿ ಅನ್ನ ತಿಂದು ಇಲ್ಲೇ ದುಡ್ಕೊಂಡು ದುಡ್ಡು ಮಾಡ್ಕೊಂಡು ನಿಮ್ಮ ಊರುಗಳನ್ನ ನಿಮ್ಮ ಮನೆಗಳನ್ನ ಉದ್ಧಾರ ಮಾಡ್ಕೊಂಡು ಇಲ್ಲಿ ಸೇಫ್ ಆಗಿ ನಮ್ಮ ಮೇಲೆ ಅಲಿಗೇಷನ್ಗಳನ್ನ ಮಾಡ್ಕೊಂಡು ಸೇಫ್ ಆಗಿ ಓಡಾಡ್ಕೊಂಡು ನಮ್ಗಿಂತ ರಾಜಾರೋಷವಾಗಿ ಓಡಾಡ್ಕೊಂಡಿದ್ದೀರಲ್ಲ, ಅದು ಸಾಕ್ಷಿ ನೀವು ಇಲ್ಲಿ ಎಷ್ಟು ಸೇಫ್ ಅಂತ ಹೇಳೋದಕ್ಕೆ. Kannadiga ರು ವಿಶಾಲ ಹೃದಯದವರು ನಿಮ್ಮನ್ನು ಬಿಟ್ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಎಲ್ಲ ಹಿಂದಿಯವ್ರನ್ನು ನಾವು ಮಟ್ಟ ಹಾಕೊಡ್ಬೇಕು ಅಂತಲ್ಲ ನನ್ನ ಉದ್ದೇಶ. ಆದ್ರೆ ಕೆಲವೊಂದು ಹುಳಗಳಿರುತ್ತೆ, ಆ ಹುಳಗಳನ್ನ ಹೊಸಕಿ ಹಾಕ್ಬೇಕು. ಇಲ್ಲ ಅಂತಂದ್ರೆ ಅವ್ರಿಗೆ ಅಲ್ಲಲ್ಲೇ ಬುದ್ಧಿ ಕಲಿಸ್ಲಿಲ್ಲ, ಅಲ್ಲಲ್ಲೇ ನಾವು ಪಾಠ ಕಲಿಸ್ಲಿಲ್ಲ ಅಂತಂದ್ರೆ ಅವ್ರು ಹೆಂಗಾಗ್ತಾರೆ ಅನ್ನೋದಕ್ಕೆ ಈ ರೀತಿಯ ಪ್ರಕರಣಗಳ ಸಾಕ್ಷಿ. ನಿನ್ನೆ ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಇಡೀ Kannadiga ರ ರಕ್ತ ಕುದಿಸುವಂತ ಒಂದು ಇನ್ಸಿಡೆಂಟ್ ಇದು. ಏನಾಯ್ತು ಅಂತ ಕೇಳಿದ್ರೆ, ನಿನ್ನೆ ಇದ್ದಕ್ಕಿದ್ದಂತೆ ಒಬ್ಬ Wing Commander, ಅಂದ್ರೆ ನಮ್ಮ ಸೈನಿಕ ಅಂತ ಇಟ್ಕೊಳ್ಳಿ, ಸೇನೆಯಲ್ಲಿ ಕೆಲಸ ಮಾಡುವಂತ ಒಬ್ಬ Wing Commander ಅಧಿಕಾರಿ, ಸೇನಾ ಅಧಿಕಾರಿ, ಆ ಮನುಷ್ಯ ಬೆಂಗಳೂರಿನಲ್ಲಿ ಬಂದಾಗ ಆತನ ಮೇಲೆ ಒಂದು ಹಲ್ಲೆ ಆಗುತ್ತೆ ಅಂತ ಹೇಳಿ ತನ್ನ ಕಾರ್ನಲ್ಲಿ ಕೂತು ತನ್ನ ಫೋಟೋಸ್ ಅನ್ನ ಪೋಸ್ಟ್ ಮಾಡ್ತಾನೆ. ಆಮೇಲೆ ತನ್ನ ಮೇಲೆ ಹಲ್ಲೆ ಮಾಡಿದಂತಹ ಬೆಂಗಳೂರಿನ Kannadiga ಹುಡುಗರ ಫೋಟೋಗಳನ್ನ ಪೋಸ್ಟ್ ಮಾಡ್ತಾನೆ. ಜೊತೆಗೆ ಒಂದು ವಿಡಿಯೋ ಮಾಡ್ತಾನೆ. ಆತನಿಗೆ ಇಲ್ಲೊಂದು ಪೆಟ್ಟಾಗಿ ರಕ್ತ ಇಳಿತಾ ಇರುತ್ತೆ. ಆ ರಕ್ತ ಇಳಿಯುವಂತ ಸಂದರ್ಭದಲ್ಲಿ ಅವನು ಅದನ್ನ ಒರೆಸ್ಕೊಳ್ಳದೆ ವಿಡಿಯೋ ಮಾಡಿ ಹೇಳ್ತಾನೆ, ಬೆಂಗಳೂರು ಯಾಕಿಂಗಾಯ್ತು, ಕರ್ನಾಟಕ ಯಾಕಿಂಗಾಯ್ತು, ಕರ್ನಾಟಕದಲ್ಲಿ ನಾವು ಸೇಫೇ ಅಲ್ಲ, ಹಿಂದಿಯವರು, ಹೊರಗಿನವ್ರು ಬಂದ್ರೆ Kannadiga ರು ಈ ತರ ದಬ್ಬಾಳಿಕೆಯನ್ನ ಮಾಡ್ತಾರೆ, ಹಲ್ಲೆಯನ್ನ ಮಾಡ್ತಾರೆ. ನನ್ನ ಪಾಡಿಗೆ ನಾನು ನನ್ನ ಹೆಂಡತಿ ಜೊತೆ ಕಾರಲ್ಲಿ ಹೋಗ್ತಾ ಇದ್ದೆ, ಆವಾಗ ಹಿಂದಿನಿಂದ ಒಬ್ಬ ವ್ಯಕ್ತಿ ಬಂದು ನಮಗೆ ಕನ್ನಡದಲ್ಲಿ ಬೈದ. ನಾನು ಏನು ಯಾಕೆ ಅಂತ ಕೇಳಿದಾಗ ಆತ ನನ್ನ ಕಾರನ್ನ ಗ್ಲಾಸನ್ನ ತಟ್ಟಿ ನಮ್ಮನ್ನ ಹೊರಗಿಳಿಸಿ ನಮ್ಮ ಮೇಲೆ ಹಲ್ಲೆ ಮಾಡ್ದ, ನನ್ನ ಹೆಂಡತಿಗೆ ಹಿಂಸೆ ಕೊಟ್ಟ ಅಂತ ಹೇಳಿ ಒಬ್ಬ ಅಧಿಕಾರಿ, ಅವನು Wing Commander, ಈ ಅಧಿಕಾರಿ ಒಂದು ವಿಡಿಯೋವನ್ನ ಮಾಡ್ತಾರೆ. ಸೊ ಎಲ್ಲರಿಗೂ ಬಹಳ ಬೇಜಾರಾಗೋಯ್ತು. ಅಯ್ಯಯ್ಯೋ, ನಮ್ಮ ಸೈನಿಕ, ನಮ್ಮ ದೇಶದ ಸೈನಿಕ, ಯಾರೇ ಯಾವುದೇ ಭಾಷೆಯವನಾಗಿರ್ಲಿ, ಆ ಮನುಷ್ಯನಿಗೆ ಇಲ್ಲಿ ಬಂದಾಗ ಈ ತರ ಮಾಡೋದು ತಪ್ಪು ಅಂತ ನಾವು ಕೂಡ, ಅಂದ್ರೆ ನಮ್ಮ Kannadiga ರು ಕೂಡ ಸಾಕಷ್ಟು ಜನ ಆ ವಿಡಿಯೋವನ್ನ ಶೇರ್ ಮಾಡಿ, ಇವನು ಎಲ್ಲೇ ಇರ್ಲಿ, ಅಂದ್ರೆ ಸಾಕಷ್ಟು ಟ್ರೋಲ್ ಪೇಜ್ಗಳು ಅವ್ರಿಗೆ ಮಾಡಿದ್ರು, ಎಲ್ಲೇ ಇರ್ಲಿ ಈ ತರ ಹುಡುಕಿ ಕೊಡಿ ಅಂತ. ಅದು ನಮ್ಮ Kannadiga ರ ವಿಶಾಲ ಹೃದಯತೆ. ಅನ್ಯಾಯವನ್ನ ಮಾಡಿದ್ರೆ ನಮ್ಮ Kannadiga ರಾಗಿದ್ರು ಕೂಡ ಅವನನ್ನು ಹಿಡಿದು ಕೊಡಿ ಪೊಲೀಸ್ನವರಿಗೆ ಅಂತ ಪೋಸ್ಟ್ ಮಾಡ್ತಾರೆ ತುಂಬಾ ಜನ. ಅದನ್ನ ನಾನು ತಪ್ಪು ಅಂತಾನು ಹೇಳಲ್ಲ, ಆದ್ರೆ ಸ್ವಲ್ಪ ಕ್ರಾಸ್ ಚೆಕ್ ಮಾಡ್ಬೇಕಿತ್ತು. ನಮಗೇನ್ ಗೊತ್ತು ಈ ಮನುಷ್ಯ ಈ ತರ ಮಾಡ್ತಾನೆ, Wing Commander ಆಗಿದ್ಕೊಂಡು ಸೈನಿಕ ಆಗಿದ್ಕೊಂಡು ಇಂತಹ ಸುಳ್ಳು ಕಥೆಯನ್ನ ಕಟ್ತಾನೆ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ. ಹೀಗಾಗಿ ಎಲ್ಲರೂ ಆತನಿಗೆ ಸಪೋರ್ಟ್ ಮಾಡಿದ್ರು. ನ್ಯಾಷನಲ್ ಮೀಡಿಯಾಗಳಂತೂ ಬಿಡಿ, ಅದನ್ನ ಕ್ರಾಸ್ ಚೆಕ್ ಮಾಡ್ಲಿಲ್ಲ. ಟಕ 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 ಇಡೀ ದೇಶಾದ್ಯಂತ ಸುದ್ದಿ ಆಗುತ್ತೆ, ಬೆಂಗಳೂರಿನಲ್ಲಿ Kannadiga ರನ್ನು ಬಿಟ್ಟು ಉಳಿದವ್ರು ಸೇಫ್ ಅಲ್ಲ, ಬೆಂಗಳೂರು Kannadiga ರು ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಅಂತ, ಕರ್ನಾಟಕ ಯಾಕೆ ಹಿಂಗಾಯ್ತು ಅಂತೆಲ್ಲ ಪ್ರಶ್ನೆಯನ್ನ ಕೇಳ್ತಾರೆ. ಇಡೀ ಹಿಂದಿಯವರು ಅದಕ್ಕೆ ಸಪೋರ್ಟ್ ಅನ್ನ ಮಾಡ್ತಾರೆ. ಸೊ ಇದ್ದಕ್ಕಿದ್ದಂತೆ ನಮ್ಮ ಪೊಲೀಸ್ನವರು ಆ ಹುಡುಗನ ಮೇಲೆ, ಆ ಹುಡುಗನ ಫೋಟೋ, ಅವನ ಬೈಕ್ ನಂಬರ್ ಎಲ್ಲೋ ಹಾಕಿದ್ರು. ನೋಡಿದ್ರೆ ಆತ ಒಬ್ಬ ಡೆಲಿವರಿ ಬಾಯ್, ವಿಕಾಸ್ ಅಂತ ಆತನ ಹೆಸರು. ಸೊ ಆತ ಮತ್ತು ಆತನ ಗ್ಯಾಂಗ್ ಅನ್ನ ಹಿಡಿದು ಪೊಲೀಸ್ನವರು ಒಳಗ್ ಹಾಕ್ಬೇಕು ಅಂತ ಹೋಗಿ ಆತನ ಹಿಡ್ಕೊ ಬರ್ತಾರೆ. ಹಿಡ್ಕೊಂಡ್ ಬಂದು ಆತನ ಮೇಲೆ ಸರಿಯಾಗಿ ಕೇಸನ್ನ ಹಾಕಬೇಕು ಅಂತೇಳಿ ಪೊಲೀಸ್ನವರು ಹೋಗಿ CCTV ಕ್ಯಾಮ್ರಾವನ್ನು, ಹತ್ರದಲ್ಲಿದ್ದಂತ CCTV ಕ್ಯಾಮ್ರಾಗಳನ್ನು ತೆಗೆಸ್ತಾರೆ. ತೆಗೆಸಿದಾಗ ಇನ್ನೊಂದು ಕತೆ ಓಪನ್ ಆಗತ್ತೆ. ಕತೆ ಯಾವಾಗ ಇದು ರಾತ್ರಿ, ನಿನ್ನೆ ರಾತ್ರಿ ನಡೆದಿರುವಂತ ಘಟನೆ. ಅಲ್ಲಿ ಯಾರು ಯಾರಿಗೆ ಹೊಡಿತಾ ಇದ್ದಾರೆ ನೋಡಿ. ಒಂದು ಜಾಕೆಟ್ ಹಾಕೊಂಡಿರುವಂತ ಹುಡುಗ ಇದಾನಲ್ಲ, ಚಿಕ್ಕ ಹುಡುಗ ಅಂತಾರೆ, 26 ವರ್ಷದ ಜಾಕೆಟ್ ಹಾಕೊಂಡಿರುವಂತ ಒಂದು ಹುಡುಗ ಇದಾನಲ್ಲ, ಹೊಡೆಸ್ಕೊಳ್ತಾ ಇರೋನು ಆತನೇ ವಿಕಾಸ್. ಆತನ ಮೇಲೆ ದಾಂಡಿಗರಂತ ಒಬ್ಬ ವ್ಯಕ್ತಿ ಮನಸೋ ಇಚ್ಛೆ ತಳಿಸಿ ತನಗಿಷ್ಟ ಬಂದಂತೆ ಸಿನಿಮೀಯ ರೀತಿಯಲ್ಲಿ ಹೊಡಿತಾ ಇದ್ದಾನಲ್ಲ, ಆತನೇ ಆ Wing Commander. ಮತ್ತೆ ನನ್ನ ಹೆಂಡತಿಗೆ ಹಲ್ಲೆ ಮಾಡಿದ್ರು ಅಂತೇಳಿ ಆ ಹೆಂಡತಿಯ ಕೈಯಿಂದ ಕಂಪ್ಲೇಂಟ್ ಕೊಡಿಸಿದಾನೆ ಆ ಮನುಷ್ಯ ವಿಕಾಸ್ ಮೇಲೆ, Wing Commander. ಆ ವ್ಯಕ್ತಿಯ ಹೆಸರು ಶಿಲಾದಿತ್ಯ ಬೋಸ್ ಅಂತ. ಈ ಶಿಲಾದಿತ್ಯನೋ ಫಲಾದಿತ್ಯನೋ ಇಂಥ ಬೋಸ್ ನಾವು ತುಂಬಾ ನೋಡಿದೀವಿ, ಒಳ್ಳೆಯವ್ರನ್ನು ನೋಡಿದೀವಿ, ಕೆಟ್ಟವ್ರನ್ನು ನೋಡಿದೀವಿ. ಈ ಹಿಂದಿಯವ್ರದ್ದು ಇದೇನು ಹೊಸದಲ್ಲ ದಬ್ಬಾಳಿಕೆ. ಆದ್ರೆ ಆ ಹುಡುಗನ ವಿರುದ್ಧ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ, ಜೊತೆಗೆ ಇಡೀ ನ್ಯಾಷನಲ್ ಮೀಡಿಯಾಗಳು ತಿರುಗಿ ಬಿದ್ದಿದ್ರಿಂದ ಆ ಹುಡುಗನ ಗತಿ ಏನಾಗಿರ್ಬೇಕು ಪಾಪ. ಆ ಹುಡುಗ ಇಮ್ಮಿಡಿಯೇಟ್ ಅರೆಸ್ಟ್ ಆಗ್ತಾನೆ. ಆ ಹುಡುಗನನ್ನ ಅರೆಸ್ಟ್ ಮಾಡಿ ಅವನ ಮೇಲೆ ಕೇಸನ್ನ ದಾಖಲಿಸ್ತಾರೆ. ಒಬ್ಬನೇ ಒಂದು ಚಿಕ್ಕ ಹುಡುಗ ಅಥವಾ ಯಾರೋ ಒಬ್ಬ ನಾರ್ಮಲ್ ವ್ಯಕ್ತಿ, ಸಾಧಾರಣ ವ್ಯಕ್ತಿ, ಮಿಡ್ಲ್ ಕ್ಲಾಸ್ನಂತ ವ್ಯಕ್ತಿ, ಒಂದು ಬೈಕ್ ಇಟ್ಕೊಂಡು ತನ್ನ ಪಾಡಿಗೆ ತಾನು ಡೆಲಿವರಿ ಕೆಲಸವನ್ನು ಮಾಡ್ಕೊಂಡಿದ್ದಂತ ವ್ಯಕ್ತಿಗೆ ಒಂದು ಕ್ರಿಮಿನಲ್ ಕೇಸ್ ಬಿದ್ರೆ ಅವನ ಜೀವನ ಏನಾಗುತ್ತೆ ಅನ್ನೋದಕ್ಕೊಂದು ಉದಾಹರಣೆ ಬೇಕಾ? ಸಾಕಷ್ಟು ಉದಾಹರಣೆಗಳಿದೆ. ಕೋರ್ಟಿಗೆ ಅಲದು ಅಲದು ಸಾಕಾಗೋಗುತ್ತೆ ಸರ್. ಕೋರ್ಟ್ ಕೇಸ್ಗಳಿದೆಯಲ್ಲ, ಗೆದ್ದವನು ಸೋತ, ಸೋತವನು ಸತ್ತ. ಇನ್ನು ಇಂಥ Wing Commander, ಇಷ್ಟೊಂದು ದುಡ್ಡಿರುವಂತ ವ್ಯಕ್ತಿ, ಅಧಿಕಾರ ಇರುವಂತ ವ್ಯಕ್ತಿ, ಅವ್ರ ವಿರುದ್ಧ ಹೋರಾಡಿ ಒಬ್ಬ ಡೆಲಿವರಿ ಬಾಯ್ ಗೆಲ್ಲೋದುಂಟಾ? ಈ ತರ ಕೇಸ್ ಹಾಕಿಸ್ಕೊಂಡು ಆ ಹುಡುಗ ಸ್ಟೇಷನ್ ಅಲ್ಲಿ ಹೋಗಿ ಕೂತಾಗ ಪೊಲೀಸ್ನವ್ರು ಹೋಗಿ ತೆಗೆದು ನೋಡಿದಾಗ ಈ ವಿಡಿಯೋ ಸಿಗುತ್ತೆ. Wing Commander ಆ ಹುಡುಗನಿಗೆ ಮನಸೋ ಇಚ್ಛೆ ಹೊಡಿತಾರೆ. ಮನಸೋ ಇಚ್ಛೆ ಏನ್ ಗಂಡ ಹೆಂಡತಿ ಹೀರೋಯಿಸಮ್ ಅಲ್ಲಿ ರೋಡಲ್ಲಿ ಇದ್ದವರೆಲ್ಲ ಬಿಡಿಸ್ಲಿಕ್ಕೆ ಹೋದ್ರು ಕೂಡ ಕೇಳಲ್ಲ. ಆ ಹುಡುಗ ಪಾಪ ಏನೋ ಮಾತಾಡ್ತಾ ಇರ್ತಾನೆ, ಮಾತಾಡಕ್ ಅವಕಾಶ ಕೊಡಲ್ರಿ, ತೆಗೆದು ತೆಗೆದು ಮುಖಕ್ಕೆ ಪಂಚ್ ಮಾಡೋದು. ಆ ಹುಡುಗನ ಮೂಗು ಮುಸುಡಿ ಎಲ್ಲ ಒಡೆದೋಗಿದೆ, ಆ ತರ ಹೊಡೆದಿದ್ದಾರೆ ಆ ಹುಡುಗನ್ಗೆ. ಹೊಡೆಸ್ಕೊಂಡು ಪಾಪ ಪೊಲೀಸ್ ಸ್ಟೇಷನ್ಗೆ ಹೋಗದೆ ಸುಮ್ನೆ ಮನೆಗೆ ಹೋಗಿ ಕೂತಿದ್ದಾನೆ ಆ ಹುಡುಗ. ಹೊಡೆಸ್ಕೊಂಡು ಇವನು ಹೊಡೆದವನ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಹೊಡೆದವನು ವಿಡಿಯೋ ಮಾಡಿ ನ್ಯಾಷನಲ್ ಮೀಡಿಯಾಗಳಲ್ಲಿ ಹೀರೋ ಆಗಿದ್ದಾನೆ. ಇದು ನಮ್ಮ ಸೋಷಿಯಲ್ ಮೀಡಿಯಾ, ಇದು ನಮ್ಮ ಮೀಡಿಯಾ. ಇವತ್ತಿನ ಜಗತ್ತು ಹಿಂಗಿದೆ, ಹೊಡೆದವ್ರ ಪರವಾಗಿದೆ ಹೊರತು ಹೊಡೆಸ್ಕೊಂಡವ್ರ ಪರವಾಗಿಲ್ಲ.
ಸೊ ಇದೆಲ್ಲ ಸತ್ಯ ಗೊತ್ತಾದ ಮೇಲೆ ಪೊಲೀಸ್ನವ್ರಿಗೂ ಹೌದಲ್ವಾ, ಇದು ಯಾಕೋ ಉಲ್ಟಾ ಇರೋ ತರ ಇದೆಯಲ್ಲ ಕೇಸು ಅಂತ ಅನ್ಸುತ್ತೆ. ಅಷ್ಟರಲ್ಲಿ ನಮ್ಮ Kannada ಪರ ಹೋರಾಟಗಾರರಿಗೆ ಈ ವಿಷಯ ತಲುಪುತ್ತೆ. ಆ ಹುಡುಗನನ್ನ ಕರ್ಕೊಂಡ್ ಬಂದು ಆ ಹುಡುಗನ ಪರ ನ್ಯಾಯವನ್ನ ಕೇಳ್ತಾರೆ. ಪೊಲೀಸ್ ಸ್ಟೇಷನ್ ನಿಂತು ನಾನು ನಿಜವಾಗ್ಲೂ ಸಾಕಷ್ಟು ವಿಚಾರಗಳಲ್ಲಿ Roopesh Rajanna ಇರ್ಬೋದು, ಜೊತೆಗೆ ನಮ್ಮ ಕನ್ನಡದ ಸಾಕಷ್ಟು ಹೋರಾಟಗಾರರಿರ್ಬೋದು, ಕೈ ಎತ್ತಿ ಮುಗಿಯುವಂತ ಕೆಲಸವನ್ನ ಮಾಡ್ತಾರೆ. ನಾನು Roopesh Rajanna ಅವರಿಗೆ ತುಂಬಾ ಹೃದಯದಿಂದ ಧನ್ಯವಾದಗಳನ್ನ ಹೇಳ್ತೀನಿ. ಯಾರ್ದು ಸಪೋರ್ಟ್ ಇಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ನೀವು ಎಷ್ಟೇ ನ್ಯಾಯ ಇಟ್ಕೊಂಡಿರಿ, ನಿಮ್ ಪರವಾಗಿ ಯಾರು ಒಬ್ಬ ಹೋಗಿ ಬರುವಂತ ಕಾನ್ಸ್ಟೇಬಲ್ ತಲೆಗೆ ಹೊಡ್ಕೊಂಡೇ ಓಡಾಡ್ತಾರೆ. ಈ ತರ ಸಾಕಷ್ಟು ಪೊಲೀಸ್ ಸ್ಟೇಷನ್ಗಳನ್ನ ನಾನು ನೋಡಿದ್ದೀನಿ. ಆ ಹುಡುಗನ ಪರವಾಗಿ Roopesh Rajanna ಹೋಗ್ತಾರೆ. ನಿನ್ನೆ ನಾನು ನೋಡ್ತಾ ಇದ್ದೆ ಅದ್ರ ಅಪ್ಡೇಟ್ಸ್ ಏನೇನ್ ನಡೀತಾ ಇದೆ ಅಂತ. Roopesh Rajanna ರಾತ್ರಿ 3, 3:30ವರೆಗೂ ಆ ಹುಡುಗನ ಜೊತೆ. ಇವತ್ತು ಏನ್ ಗೊತ್ತಾ, ಕಾಲ ಹೆಂಗಿದೆ ಗೊತ್ತಾ, ನಿಮ್ಮ ನೆಂಟರುಗಳು, ನಿಮ್ಮ ಸ್ನೇಹಿತರುಗಳು ಜೊತೆಲೇ ಇದ್ದು ನಿನ್ಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋರು ಯಾವ್ದೋ ಒಂದ್ ಸಣ್ಣ ಕೇಸಲ್ಲಿ ನಾನು ನಿರಪರಾಧಿ ಕಣೋ, ಆದ್ರೂ ನನ್ಗೇನೋ ಹಿಂಗ್ ತೊಂದರೆ ಆಗಿದೆ, ಸ್ಟೇಷನ್ಗೆ ಏನೋ ಕರಿತಾ ಇದ್ದಾರೆ ಅಂತ ಅಂದ್ರೆ, ಮಗ ಒಂದ್ ಚೂರ್ ಕೆಲ್ಸ ಇದೆ, ನಾನ್ ಮುಗಿಸ್ಕೊಂಡು ನಾಳೆ ಬರ್ತೀನಿ, ನೀನ್ ಇವಾಗ ಹ್ಯಾಂಡಲ್ ಮಾಡ್ತಿರೋ ಅಂತ ಹೇಳ್ತಾರೆ. ಎಷ್ಟೇ ಹತ್ರದವ್ರಾಗಿರ್ಬೋದು, ಹೌದಾ ನೀ ಅವ್ರಿಗೆ ಫೋನ್ ಮಾಡ್ಬೇಕಿತ್ತು, ಇವ್ರಿಗೆ ಫೋನ್ ಮಾಡ್ಬೇಕು, ನಾನ್ ಬರ್ತೀನಪ್ಪ ಅಲ್ಲಿಗೆ, ನಿನ್ ಪರವಾಗಿ ನಿಂತ್ಕೊಳ್ತೀನಿ, ನಿನ್ ಜೊತೆ ನಾನು ನಿಂತ್ಕೊಳ್ತೀನಿ ಅನ್ನುವಂಥವ್ರು ಬಹಳ ಕಡಿಮೆ, ಬಹಳ ವಿರಳ. ಹೀಗಿರುವಾಗ ಕೇವಲ ಯಾವ ಸಂಬಂಧವೂ ಇಲ್ಲದೆ, ಸ್ನೇಹವೂ ಇಲ್ಲದೆ, ಹಣವೂ ಇಲ್ಲದೆ, ಅವನಿಗೆ ಹೆಲ್ಪ್ ಮಾಡೋದು ನಂಗೆ ಏನೋ ಸಿಗುತ್ತೆ ಅನ್ನೋ ಉದ್ದೇಶವೂ ಇಲ್ಲದೆ, ಕೇವಲ ಅವನು Kannadiga ನಾನು Kannadiga ಅನ್ನೋ ಒಂದೇ ಕಾರಣಕ್ಕೆ ಕನ್ನಡದ ಸಂಬಂಧಕ್ಕೆ ಹೋಗಿ ಅವ್ರ ಜೊತೆ ನಿಂತು ಇಡೀ ರಾತ್ರಿ ಪೊಲೀಸ್ನವ್ರ ಎದುರು ಹೋರಾಟವನ್ನ ಮಾಡಿ, Wing Commander ಅನ್ನೋದನ್ನು ಲೆಕ್ಕಿಸದೆ ಆತನ ಮೇಲೆ ಕೇಸ್ ಹಾಕಬೇಕು ನೀವು ಅಂತ ಹೇಳಿ ಸರ್ಕಾರದ ಮಟ್ಟಕ್ಕೂ ಒತ್ತಡವನ್ನ ತಂದು ರಾತ್ರಿ ಇಡೀ ಹೋರಾಟವನ್ನ ಮಾಡಿ Wing Commander ಮೇಲೆ ಈಗ FIR ಆಗಿದೆ. ಆ Wing Commander ಮೇಲೆ FIR ಆಗಿದೆ. ಆತನನ್ನ A1 ಆರೋಪಿಯನ್ನಾಗಿ ಮಾಡ್ತಾರೆ. ಅದು ಏನ್ ಕೇಸ್ ಹಾಕಿದ್ದಾರೆ ಗೊತ್ತಾ? ಈ ಹುಡುಗನನ್ನ ನಿಮಗೆ ಆ ವಿಡಿಯೋದಲ್ಲಿ ಸಿಗುತ್ತೆ. ಆ ಹುಡುಗನ ಕುತ್ತಿಗೆಯನ್ನು ಹಿಡಿದು ಕೊಲ್ಲಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ವಿಡಿಯೋ ಪ್ರೂಫ್ ಇದೆ. ಕೊಲ್ಲಲಿಕ್ಕೆ ಆ ಹುಡುಗ ಉಸಿರು ಕಟ್ಟುವ ಮಟ್ಟಕ್ಕೆ ಆ ಹುಡುಗನನ್ನ ಕುತ್ತಿಗೆಯನ್ನು ಹಿಡಿದು, ಪಾಪ ನೋಡ್ರಿ, ಒಂದು ಕೊಲೆಯ ಪ್ರಯತ್ನ ಆದ್ರೂ ತನ್ನ ಮೇಲೆ ಅವನು ಹೋಗಿ ಕಂಪ್ಲೇಂಟ್ ಕೊಟ್ಟಿಲ್ಲ. ಹಿಂಗೆ ನಮ್ಮ ಮಿಡ್ಲ್ ಕ್ಲಾಸ್ ಜನ ಕೊಲೆಯ ಪ್ರಯತ್ನ ಆಗುತ್ತೆ, ಮೂಗು ಮುಸುಡಿಯನ್ನ ಹೊಡೆಸ್ಕೊಂಡು ರಕ್ತ ಸುರಿಸ್ಕೊಂಡು, ತನ್ನ ಮೊಬೈಲ್ ಇರುತ್ತೆ, ಮೊಬೈಲ್ ಅನ್ನು ನೆಲಕ್ಕೆ ಹೊಡಿತಾರೆ, ಏನೆಲ್ಲ ಚಿತ್ರಹಿಂಸೆಯನ್ನು ಅನುಭವಿಸ್ಕೊಂಡು ಆ ಹುಡುಗ ಮನೆಗೆ ಹೋಗ್ತಾನೆ. ಹಾಗಾದ್ರೆ ಏನ್ ನಡೀತು ನೀವು ಕೇಳ್ಬೋದು, ಯಾಕೆ ಹೊಡೆದಾಟ ಆಯ್ತು ಅವರಿಬ್ರು ನಡುವೆ ಅಂತ. ಸಿಂಪಲ್ ಕಾರಣ, Wing Commander ತನ್ನ ಹೆಂಡತಿಯ ಜೊತೆ ಕಾರಲ್ಲಿ ಹೋಗ್ತಾ ಇರ್ತಾನೆ, ಸೈಡಿಗೆ ಹಾಕೊಂಡಿರ್ತಾನೆ. ಈ ಹುಡುಗ ತನ್ನ ಪಾಡಿಗೆ ತಾನು ಬೈಕಲ್ಲಿ ಬರ್ತಾ ಇರ್ತಾನೆ. ಸೈಡಿಗೆ ಹಾಕೊಂಡಿದ್ದ Wing Commander ಹಿಂದೆ ತಿರುಗಿ ನೋಡದೆ ಯಾವ್ದಾದ್ರು ವೆಹಿಕಲ್ ಬರ್ತಾ ಇದೆಯಾ ಅಂತ ತನ್ನ ಡೋರ್ ಅನ್ನ ತೆಗೆದು ಬಿಡ್ತಾರೆ. ಡೋರ್ ತೆಗೆದ್ರೆ ನಿಮ್ಗೆ ಗೊತ್ತು, ಒಂದ್ ಬೈಕ್ ಹೋಗುವಾಗ ಡೋರ್ ತೆಗೆದ್ರೆ ಬೈಕ್ನವ್ರು ಬೀಳ್ತಾರೆ, ಟಚ್ ಆದ್ರೆ ಬೀಳ್ತಾರೆ, ಟಚ್ ಆಗುತ್ತೆ ಅವನ ಕಾರಿಗೆ, ಅವನ ಕಾರ್ನ ಡೋರಿಗೆ ಟಚ್ ಆಗುತ್ತೆ. ಆ ಹುಡುಗ ಬೀಳ್ತಾರೋ ಅಥವಾ ಬೀಳೋದಕ್ಕೊಂದು ಒಂದು ಸಣ್ಣ ಸಮಸ್ಯೆ ಕಂಟ್ರೋಲ್ ಮಾಡ್ತಾರೋ ಏನೋ ಒಂದು ಆಗುತ್ತೆ. ಬಟ್ ಆ ಹುಡುಗ ಕೇಳ್ತಾನೆ, ಏನ್ ಸರ್ ಹಿಂಗ್ ಮಾಡ್ಬಿಟ್ರಿ ಅಂತ. ಕೆಳಗಿಳಿದು ನನ್ ಕಾಸ್ಟ್ಲಿ ಕಾರಿಗೆ ಹಿಂಗೆ ಹೆಂಗೋ ಗುದ್ದಿದೆ, ನೀನು ನೋಡ್ಕೊಂಡ್ ಬರ್ಬೇಕಲ್ವಾ ಅಂತ ಆ ಹುಡುಗನ ಮುಖಕ್ಕೆ ಪಂಚ್ ಮಾಡಿದ್ದು.
ಅಪ್ಪ, ನಿಮ್ಮ ಸಿರಿವಂತಿಕೆಯನ್ನು ಮನೇಲಿ ಇಟ್ಕೊಳ್ರೋ. ಪಂಚ್ ಮಾಡಿ ಅವನಿಗೆ ಹೊಡೆದು, ಅವ್ನು ಹೇಳ್ತಾನೆ, ಸರ್ ನಾನ್ ಡೋರ್ ತೆಗೆದ್ರು ಸರ್, ಅಲ್ಲಿದ್ದವ್ರಿಗೆ ಸಾರ್ವಜನಿಕರಿಗೆ ಹೇಳ್ತಾನೆ, ಡೋರ್ ತೆಗೆದ್ರು ಸರ್, ನನ್ನ ಕಾರು ಬೈಕಿಗೆ ಟಚ್ ಆಗಿ ನಾನು ಬೀಳ್ತಾ ಇದ್ದೆ, ಪ್ರಾಣ ಹೋಗಿದ್ರೆ ಏನ್ ಮಾಡ್ಬೇಕಾಗಿತ್ತು, ನ್ಯಾಯ ಕೇಳಕ್ ಹೋದ್ರೆ ಈ ಮನುಷ್ಯ ನನ್ ಮೇಲೆ ಕೈ ಮಾಡಕ್ ಬರ್ತಾನಲ್ಲ ಅಂತ ಅಲ್ಲಿದ್ದಂತ ಲೋಕಲೈಟ್ಸಿಗೆ ಹೇಳೋಕ್ ಹೋದ್ರೆ ಆ ಹುಡುಗನಿಗೆ ಮಾತಾಡಕ್ ಅವಕಾಶ ಕೊಡದಂಗ್ ಹೊಡಿತಾನ ಅವನು. ನನ್ ಕಾರಿಗೆ ಗುದ್ದಿ ನನ್ ಬಗ್ಗೆನೆ ಮಾತಾಡ್ತೀಯ ಅಂತ. ಆ ವಯ್ಯನ ಹೆಂಡತಿಯೂ ಅಷ್ಟೇ, ಆಕೆಯೂ ಕೂಡ ಬಂದು ಅವನ ಮೇಲೆ ದಬ್ಬಾಳಿಕೆಯನ್ನ ಮಾಡಿ ಹೊಡೆದು ಏಟು ಆರೋಪಿ ಮಾಡ್ರಿ ಪೊಲೀಸ್ನವ್ರು. ಯಾಕ್ರಿ ಕಂಪ್ಲೇಂಟ್ ಕೊಟ್ಟಿದ್ದ ಯಾರು? ಈ ವಿಕಾಸ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದ ಆ ಹೆಂಗಸು. ಆ ಹೆಂಗಸನ್ನು ಏಟು ಆರೋಪಿ ಮಾಡಿ. ಯಾಕೆ ಆ ಹೆಂಗಸ ಅವನಿಗೆ ಸಪೋರ್ಟ್ ಮಾಡ್ಲಿಲ್ವಾ ವಿಂಗ್ ಕಮಾಂಡರ್ಗೆ? ಆ Shiladitya ಹೆಸರಿನಂತೆ ಮನಸ್ಸು ಕಲ್ಲು ಅನ್ಸುತ್ತ ಆ ಮನುಷ್ಯಂದು. ಆ ಮನುಷ್ಯನಿಗೆ ಕನಿಷ್ಠ ಗೌರವವನ್ನು ಕೊಟ್ಟು ಮಾತಾಡ್ತಾ ಇದ್ದೀನಿ ನಾನು. ಬೇರೆಯವರಾಗಿದ್ರೆ ಬೇರೆ ತರನೇ ಮಾತಾಡ್ತಾ ಇದ್ದೆ. ಯಾಕೆ ಕನಿಷ್ಠ ಗೌರವ ಕೊಟ್ಟು ಮಾತಾಡ್ತಾ ಇದ್ದೀನಿ ಅಂದ್ರೆ, ನನಗೆ ನಮ್ಮ ದೇಶದ ಆರ್ಮಿಯ ಬಗ್ಗೆ ಗೌರವ ಇದೆ, ನಮ್ಮ ದೇಶದ ಸೈನಿಕರ ಬಗ್ಗೆ ಗೌರವ ಇದೆ. ಮಂಡ್ಯದಲ್ಲ ಒಬ್ಬ ಗುರು ಅನ್ನುವಂತ ಒಬ್ಬ ಸೈನಿಕ ಸತ್ತಾಗ 3 ದಿನ ಊಟ ನಿದ್ರೆ ಇಲ್ಲದೆ ಹೋಗಿ ಅವ್ರ ಮನೆ ಮುಂದೆ ಇದ್ವಿ ನಾವು. ಅಷ್ಟು ಗೌರವವನ್ನು ನಾವು ಒಬ್ಬ ಸೈನಿಕನಿಗೆ ಕೊಡ್ತೀವಿ. ಸೈನಿಕ ಅನ್ನೋ ಕಾರಣಕ್ಕೆ ಕನಿಷ್ಠ ಗೌರವವನ್ನು ಕೊಟ್ಟು ಮಾತಾಡ್ತಾ ಇದ್ದೀನಿ. ಈ ಮನುಷ್ಯ ಇಂಥ ಕೆಲಸ, ಶಿಲಾ, ನಮ್ ಕಡೆ ಶಿಲೆ ಅಂದ್ರೆ ಕಲ್ಲಲ್ವಾ, ಸೊ ಅವನ ಮನಸ್ಸು ಹೆಸರಿನ ತರ ಕಲ್ಲಿರ್ಬಹುದು. ಆ ಹುಡುಗನಿಗೆ ಹೊಡೆದು ಅವನಿಗೆ ಲಾಸ್ ಮಾಡಿ, ಅವನ ವಸ್ತುಗಳನ್ನು ಡ್ಯಾಮೇಜ್ ಮಾಡಿ, ಅವನ ಮುಖ ಡ್ಯಾಮೇಜ್ ಮಾಡಿ, ಅವನನ್ನು ಕುತ್ತಿಗೆ ಹಿಡಿದು ಉಸಿರುಗಟ್ಟಿಸಿ ಅವಮಾನ ಮಾಡಿ ಮತ್ತೆ ವಿಡಿಯೋ ಮಾಡ್ಕೊಂಡಿದ್ದಾನೆ. ಅದು ಹೆಂಗ್ ರಕ್ತ ಬಂತು ವಿಂಗ್ ಕಮಾಂಡರ್ಗೆ ನೀವು ಕೇಳ್ಬೋದು, ಇವನು ಹೊಡೆದೇ ಇಲ್ಲ ಅಂತೀರಾ, ಮತ್ತೆ ಹೆಂಗೆ ರಕ್ತ ಬಂತು? ಇಬ್ರು ನಡುವೆ ಮಾರಾಮಾರಿ ಆಗುತ್ತೆ. ಆ ಹುಡುಗನ ಕುತ್ತಿಗೆ ಹಿಡ್ಕೊಂಡು ಅವನು ಆ ಗೋಡೆಗೆ ತಳ್ಕೊಂಡು ಉಸಿರುಗಟ್ಟಿಸ್ತಾನೆ. ಇಂಥ ಸಂದರ್ಭದಲ್ಲಿ ಆ ಹುಡುಗನೂ ಕೂಡ ತನ್ನ ರಕ್ಷಣೆಗೋಸ್ಕರವಾಗಿ ಹೋರಾಡ್ತಾನೆ. ಆ ಸಂದರ್ಭದಲ್ಲಿ ಆ ಹುಡುಗನ ಬೈಕ್ನ ಕೀಯನ್ನ ಕೈಯಲ್ಲಿ ಇಟ್ಕೊಂಡಿರ್ತಾನೆ. ಆ ಬೈಕ್ ಕೀ ಅವರಿಗೆ ತಾಕಿ ರಕ್ತ ಬರುತ್ತೆ. ಆಗಿದೆ ತನ್ನ ರಕ್ಷಣೆಗೋಸ್ಕರ ಇವರು ಕೂಡ ಅವ್ರ ಮೇಲೆ ರಕ್ಷಣೆಗೋಸ್ಕರ ಅಷ್ಟೇ, ಇದು ಬೇರೆ ಏನೋ ಆಗಲ್ಲ. ನೀವು ವಿಡಿಯೋಸ್ ನೋಡಿ ನಿಮಗೆ ಅರ್ಥ ಆಗುತ್ತೆ. ನೀವು ಈ ಕೇಸ್ ಬಗ್ಗೆ ಸಾಕಷ್ಟು ವಿಡಿಯೋ ಸೋಷಿಯಲ್ ಮೀಡಿಯಾ ಸಿಗುತ್ತೆ, ಅದನ್ನು ನೋಡಿ, ನೋಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ಸೊ ಆ ಬೈಕ್ ಕೀ ತಗಲಿ ರಕ್ತ ಬಂದಿದ್ದಕ್ಕೆ ಕಾರಲ್ಲಿ ಕೂತ್ಕೊಂಡು ವಿಡಿಯೋ ಮಾಡಿ, Kannada ಮತ್ತು ಹಿಂದಿ ಅನ್ನೋ ಕಾರಣಕ್ಕೆ, ನಾನು ಹಿಂದಿಯವನು ಅನ್ನೋ ಕಾರಣಕ್ಕೆ ನನ್ನ ಮೇಲೆ ದಬ್ಬಾಳಿಕೆಯನ್ನ ಮಾಡಿದ್ರು ಅಂತ ಹೇಳಿ ಕೇಸ್ ಸ್ಟ್ರಾಂಗ್ ಆಗಲಿ ಅಂತ ಹೇಳಿ ತನ್ನ ಹೆಂಡತಿಯ ಕೈಯಿಂದ, ಹೆಣ್ಣು ಮಗಳ ಕೈಯಿಂದ ಕೇಸನ್ನು ಹಾಕ್ಸೋದು, ನನ್ನ ಮೇಲೆ ಮತ್ತು ನನ್ನ ಗಂಡನ ಮೇಲೆ ದಬ್ಬಾಳಿಕೆಯನ್ನ ಮಾಡಿದ್ರು ಅಂತ. ಏನ್ರಿ ಅನ್ಯಾಯ ಇದು? ಇವ್ರ ಮೇಲೆ ಕಾನೂನು ಕ್ರಮವನ್ನು ಕಠಿಣವಾಗಿ ತಗೋಬೇಕು. ಎಷ್ಟು ಮಟ್ಟಿಗೆ ಕಠಿಣವಾಗಿ ಅಂತ ಅಂದ್ರೆ, ಈ ಒಂದು ಕೇಸನ್ನ ನೋಡಿ ಆತನ ಡಿಪಾರ್ಟ್ಮೆಂಟ್ ಅಂದ್ರೆ ಏನು ಸೇನಾಧಿಕಾರಿ ಆಗಿದ್ದಾನೆ ಆ ಮನುಷ್ಯ, ಅಲ್ಲಿಯೂ ಕೂಡ ಆತನಿಗೆ ಶಿಕ್ಷೆ ಆಗ್ಬೇಕು. ಆತ ಸರಿಯಾಗಿ ನೆಮ್ಮದಿಯಾಗಿ ಕೆಲಸ ಮಾಡಕ್ ಆಗ್ಬಾರ್ದು. ಇನ್ನೊಂದ್ಸಲ ಎಲ್ಲಾದ್ರೂ ಬಡವ್ರ ಮೇಲೆ ದಬ್ಬಾಳಿಕೆ ಮಾಡುವಾಗ ಆ ಮನುಷ್ಯನಿಗೆ ಜೀವ ಝಲ್ ಅನ್ಬೇಕು. ಹೆಂಗ್ರಿ ಹೊಡಿತಾರೆ ಒಬ್ಬ ಮನುಷ್ಯನಿಗೆ ಹಿಡ್ಕೊಂಡಂಗೆ? ವಿಡಿಯೋಸ್ ನೋಡಿ ಗೊತ್ತಾಗುತ್ತೆ ನೀವು. ಮುಖಕ್ಕೆ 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 ಹೊಡಿತಾನೆ, ಮಾತಾಡಕ್ಕೆ ಬಿಡಲ್ಲ ಆ ಹುಡುಗನಿಗೆ. ಏನ್ Kannadiga ರು ಇಷ್ಟು ದೌರ್ಜನ್ಯವನ್ನು ಅನುಭವಿಸ್ಬೇಕಾಯ್ತಾ ನಮ್ಮ ಊರಿನಲ್ಲಿ, ನಮ್ಮ ರಾಜ್ಯದಲ್ಲಿ?
ಇದೆಲ್ಲದೂ ಆದ ನಂತರದಲ್ಲಿ ಈಗ ಅವ್ರ ಮೇಲೆ FIR ಆಗಿದೆ. ಅದು ಕೂಡ ಕೊಲೆಯ ಯತ್ನ ಅನ್ನುವಂತ ಒಂದು FIR ಆಗಿದೆ. ಅವ್ರ ಹೆಂಡತಿ ಹೆಸರಂತೂ ಅದ್ರಲ್ಲಿ ಬಂದೇ ಇಲ್ಲ. ಈಗ ನಮ್ಮ ಕರ್ನಾಟಕ ಗವರ್ನಮೆಂಟ್ ಈ ವಿಕಾಸ್ ಪರವಾಗಿ ನಿಂತ್ಕೊಂಡು ಆ Wing Commander ಗೆ ಶಿಕ್ಷೆ ಆಗುವಂತೆ ಮಾಡಿ ವಿಕಾಸ್ಗೆ ನ್ಯಾಯವನ್ನು ಒದಗಿಸಿ ನಮ್ಮ Kannadiga ರಕ್ಷಣೆಗೆ ನಾವಿದೀವಿ ಅಂತ ಪ್ರೂವ್ ಮಾಡಿ ತೋರಿಸ್ಬೇಕು. ಜೊತೆಗೆ ಕೇಂದ್ರ ಸರ್ಕಾರವೂ ಕೂಡ ಇಂತಹ ವಿಷಯಗಳಲ್ಲಿ ಇವರಿಗೆ ಸಪೋರ್ಟ್ ಮಾಡಬಾರ್ದು. ಪೊಲೀಸ್ ಈಗ ಕಾಮನ್ ಪಬ್ಲಿಕ್ಸ್ ಬೇರೆ, ಅವರಿಗೆ ಕಾನೂನು ನಾಲೆಡ್ಜ್ ಇರಲ್ಲ. ಆದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿರೋರು, ಸೇನೆಯಲ್ಲಿ ಕೆಲಸ ಮಾಡುವಂಥವ್ರು, ಇವ್ರುಗಳೇ ಸಾಮಾನ್ಯ ಜನರ ಮೇಲೆ ದಬ್ಬಾಳಿಕೆಯನ್ನ ಮಾಡಿದ್ರೆ ಹೆಂಗೆ? ನಾವು ದೇವ್ರುಗಳು ಅನ್ನೋ ತರ ನೋಡ್ತೀವಲ್ಲ ಸರ್ ಇವ್ರನ್ನ, ನಮ್ಮನ್ನ ರಕ್ಷಣೆ ಮಾಡಕ್ಕಿರೋರು ಇವರು ಅಂತ ದೇವ್ರುಗಳ ತರ ನೋಡ್ತೀವಿ. ನಿಮಗ್ ಗೊತ್ತಾ, ನಾವು ರೋಡಲ್ಲಿ ಎಲ್ಲಾದ್ರೂ ಒಂದು ಮಿಲಿಟರಿ ವೆಹಿಕಲ್ ಹೋಗ್ತಾ ಇದ್ರೆ ಸುಮ್ಮನೆ ಆಗ್ಲಿ ಒಂದು ಸೆಲ್ಯೂಟ್ ಮಾಡ್ತೀವ್ರಿ. ತಿರುಗಿ ಅವ್ರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಸುಮ್ಮನೆ ಒಂದ್ ಮಾಡ್ತೀವಿ, ಏನೋ ಒಂದು ಖುಷಿ ನಮಗೆ ಮಿಲಿಟರಿ ಅವ್ರು ಅನ್ಕೊಂಡ್ರೆ. ಅಂಥ ಮಿಲಿಟರಿಲಿ ಇದ್ಕೊಂಡು ಇಂಥ ಕಚಡ ಕೆಲಸವನ್ನ ಮಾಡ್ಲಿಕ್ಕೆ ಮನುಷ್ಯನಿಗೆ ಹೆಂಗ್ ಮನಸ್ಸು ಬಂತು ಗೊತ್ತಿಲ್ಲ ನನ್ಗೆ. ಈ ಮುಂದೆ ಈ ಕೇಸ್ ಏನಾಗುತ್ತೆ ನೋಡೋಣ. ಆದ್ರೆ ನಾವುಗಳು ಒಂದು ಪೋಸ್ಟ್ ಹಾಕೋದ್ರಿಂದ, ನಾವುಗಳು ಒಂದು ಸಪೋರ್ಟ್ ಮಾಡೋದ್ರಿಂದ ವಿಕಾಸ್ಗೆ ಒಂದು ನಿಜವಾಗ್ಲೂ ಬದಲಾವಣೆ ಆಗುತ್ತೆ. ಸೋಷಿಯಲ್ ಮೀಡಿಯಾಗ ಒಂದು ದೊಡ್ಡ ತಾಕತ್ತಿದೆ. ಆ ತಾಕತ್ ಬಗ್ಗೆ ನಿಮಗೆಲ್ರಿಗೂ ಗೊತ್ತಾಗ್ಬೇಕು, ತಿಳ್ಕೋಬೇಕು ನೀವೆಲ್ಲರೂ. ನೀವು ಒಂದು ಪೋಸ್ಟ್ ಹಾಕಿ ವಿಕಾಸ್ಗೆ ಒಂದು ಇದನ್ ಮಾಡಿ, ಅಂದ್ರೆ ಸಪೋರ್ಟ್ ಮಾಡಿ, ಸರ್ಕಾರ ಇದನ್ನೆಲ್ಲ ಗಮನಿಸ್ತಾ ಇರತ್ತೆ. ಜನ ಬೆಂಬಲ ಇರ್ಬೇಕ್ರಿ. ಈಗ ಏನ್ ಮಾಡಕ್ಕಾಗಲ್ಲ, Kannadiga ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡೋಣ, ಅನ್ಯಾಯಕ್ಕೊಳಗಾದವರು ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ.